ಶ್ರಾವಣ ಮಾಸದ ಶುಭಾಶಯಗಳು. ಚುಟುಕುಗಳ ವಾಚನ. ಯಾಂತ್ರೀಕರಣ. ಹೊಟ್ಟೆಗೆ ಹಿಟ್ಟಿಲ್ಲ, ಉಡಲು ಬಟ್ಟೆ ಇಲ್ಲ, ಹೊಟ್ಟೆಗಾಗಿ ಬಟ್ಟೆಗಾಗಿ ದುಡಿಯಲು ಕಸುಬಿಲ್ಲ. ಕರುಣೆ ನಿಷ್ಠೆ ಸಹಕಾರ ನೀತಿ ಧರ್ಮಗಳಿಗೆ ಬೆಲೆಯಿಲ್ಲ. ಇಂದು ಯಂತ್ರ ಮಂತ್ರ ತಂತ್ರಗಳ ಬಳಕೆಯಿಂದ ಜಾಗತೀಕರಣವೇ ತುಂಬಿದೆ ಈ ಜಗವೆಲ್ಲ. ಗುರು ನುಡಿಮುತ್ತು. ಗುರು ಹಿರಿಯರ ಆಶೀರ್ವಾದ, ನುಡಿಮುತ್ತುಗಳೇ ವೇದವಾಕ್ಯ. ಅವುಗಳನ್ನು ಅನುಸರಿಸಿ ನಡೆದರೆ ನಮ್ಮ ಜೀವನ ಸೌಖ್ಯ, ತಪ್ಪಿ ನಡೆದರೆ ತುಂಬಿದ ಪಾಪದ ಕೊಡದಲ್ಲಿ ನಾವು ಐಕ್ಯ. ದೇವರು. ಹಗಲಲ್ಲಿ ಕಾಣದ್ದನ್ನು ಇರುಳಲ್ಲಿ ಕಂಡೆ, ಬೆಳಕಲ್ಲಿ ಕಾಣದ್ದನ್ನು ಕತ್ತಲಲ್ಲಿ ಕಂಡೆ, ದೇವಸ್ಥಾನದಲ್ಲಿ ಕಾಣದ ದೇವರನ್ನು ಅಮ್ಮ ನಿನ್ನಲ್ಲಿ ಕಂಡೆ. ಕ್ರೂರ ಪ್ರಾಣಿ. ಆಹಾ, ಇದು ಎಂಥ ಸಮಾಜ! ಅತ್ಯಾಚಾರ, ಭ್ರಷ್ಟಾಚಾರ, ಅನಾಚಾರಗಳು ಇಂದು ನಡೆಯುವುದು ಸಹಜ. ಧರ್ಮ, ಸಂಸ್ಕೃತಿ, ಸಂಪ್ರದಾಯಗಳನ್ನು ಮರೆತು ಕ್ರೂರ ಪ್ರಾಣಿಗಳಂತೆ ವರ್ತಿಸುತ್ತಿದ್ದಾನೆ ಮನುಜ. ಪುಟ್ಟಿ. ಪುಟ್ಟಿ ಪುಟ್ಟಿ ನನ್ನ ಮುದ್ದಿನ ಪುಟ್ಟಿ, ಏತಕ್ಕೆ ಹೊತ್ತು ತರುವೆ ಹೂವಿನ ಪುಟ್ಟಿ? ಶಾಲೆಗೆ ಹೋಗಿ ವಿದ್ಯೆ ಕಲಿತು ಹೊತ್ತು ತಾ ಜ್ಞಾನದ ಬುತ್ತಿ. ಅಲ್ಲಿ ಆಟ ಪಾಠ ಊಟ ಎಲ್ಲವೂ ಸಿಗುವುದು ಬಿಟ್ಟಿ. ಈ ಚುಟುಕಿನ ಶೀರ್ಷಿಕೆ ತರವಲ್ಲ. ಎಲ್ಲಿರುವೆಯೋ ಏನೋ ನೀನು ನನಗೆ ತಿಳಿದಿಲ್ಲ, ಆದರೆ ಎಲ್ಲೋ ಇದ್ದು ನೀನು ನನ್ನನ್ನು ಕಾಡುತ್ತಿರುವೆ ಸುಳ್ಳಲ್ಲ. ಎಲ್ಲಿದ್ದರೂ ಸರಿ ಹೇಗಿದ್ದರೂ ಸರಿ ಬಂದು ನನ್ನ ಸೇರು, ಹೀಗೆ ಕಾಣುವುದು ತರವಲ್ಲ. ಕಾಲೇಜಿನ ನೆನಪುಗಳು. ನಾವು ಅಂದು ಸೇರಿದೆವು ಒಡಹುಟ್ಟಿದವರಂತೆ, ಬೆರೆತವು ಹಾಲು ಜೇನಿನಂತೆ, ಅಗಲಿದವು ಚಲಿಸುವ ಮೋಡಗಳಂತೆ, ನಂತರ ನಮ್ಮಯ ನೆನಪು ಧ್ರುವ ತಾರೆಯಂತೆ.
ಎಲವೋ ಬ್ರೇಕ್. ಎಲವೋ ಮೂರ್ಖ, ಅತಿಯಾಗಿ ಮಾಡಬೇಡ ತರ್ಕ, ಮಾತನಾಡುವಾಗ ನಿನ್ನ ನಾಲಿಗೆ ಹಾಕಿಕೋ ಬ್ರೇಕ. ಮತ್ತೊಂದು ಕವನದ ಶೀರ್ಷಿಕೆ ನನ್ನ ಹೆಂಡತಿಗಿದೆ ತುಂಬ ತಾಕತ್ತು, ಗಟ್ಟಿಯಾಗಿ ಹಿಡಿದು ಬಗ್ಗಿಸ್ತಾಳೆ ನನ್ನ ಕತ್ತು, ಕೆಲಸ ಮಾಡೋಕ್ಕೆ ಕೊಡ್ತಾಳೆ ಸಖತ್ತು, ನಂತರ ಕುಡಿಯೋಕೆ ಕೊಡ್ತಾಳೆ ಕಾಫಿ ಬ್ರೆಡ್ಡು ಬಿಸ್ಕತ್ತು. ಇಲಿ. ಸಂಚನು ಹೂಡುತ್ತ ವಂಚನು ಹಾಕುತ್ತ ಇಲಿಯನು ಹಿಡಿಯುವ ಬೆಕ್ಕು, ಕದ್ದು ಮುಚ್ಚಿ ಹಾಲನ್ನು ಕುಡಿದು ಬೆಣ್ಣೆಯ ನೆಕ್ಕಿ ಓಡಿತು ಬೆಕ್ಕು. ಧೈರ್ಯದ ನುಗ್ಗಿ ದಾಳಿಯ ನಡೆಸಿ ಇಲಿಯು ಕೊರೆದು ಕೊರೆದು ಹಾಕಿತು ನನ್ನಯ ಬುಕ್ಕು. ಕವಿತೆ. ನಾನು ಬರೆಯುವುದು ಕವಿತೆ ಕಲಿತೆ, ಕತೆ ಕವನ ಕವಿತೆ, ನಾನು ಬರೆಯಲೇಬೇಕು ಪ್ರೇಮ ಕವಿತೆ, ಅದಕ್ಕಾಗಿ ಜೀವನ ಸಂಗಾತಿಯೊಬ್ಬಳು ಇರಬೇಕು ನನ್ನ ಜೊತೆ. ಅವಿವಾಹಿತ. ರಾತ್ರಿ ಮಲಗಿದಾಗ ಅವಿವಾಹಿತ ಕನವರಿಸುವನು ಬಾರೇ ನನ್ನ ಸತಿ. ರಾತ್ರಿ ಮಲಗುವ ಮುನ್ನ ಅವಿವಾಹಿತ ಕನವರಿಸುವನು ಬಾರೇ ನನಗೆ ಗತಿ. ನಮ್ಮ ನಿಜವಾದ ಸ್ನೇಹಿತ ಕವನದ ಶೀರ್ಷಿಕೆ ಸ್ನೇಹಿತ. ನಮ್ಮ ನಿಜವಾದ ಸ್ನೇಹಿತ ಹಾಳಾಗದಂತೆ ಕಾಪಾಡಿಕೊಂಡು ಬರುವ ಸ್ನೇಹರಹಿತ. ಒಳಗೊಳಗೆ ಕತ್ತಿ ಮಸಿಯುತ್ತಾ ಸ್ನೇಹತ್ಯೆ ಮಾಡುವ ಮಿತ್ರ ವಂಚಿತ. ಸ್ನೇಹಿತನಿಗೆ ಮಿತ್ರನು ಮಾಡುವನು ದ್ರೋಹ. ಕಾರಣ ಅವನಲ್ಲಿರುವ ಸಂಪತ್ತು ಆಸ್ತಿ ಹಣದ ಮೇಲಿನ ವ್ಯಾಮೋಹ. ಇದಕ್ಕಾಗಿ ಕೊಲ್ಲಲು ಏಸುವುದಿಲ್ಲ ಪವಿತ್ರವಾದ ಸ್ನೇಹ. ಇಲ್ಲಿಗೆ ಕವನ ವಾಚನ ಮುಕ್ತಾಯವಾಯಿತು. ತಾವು ಈ ಕವನಗಳನ್ನು ಕೇಳಿ ನೀವು ನಿಮ್ಮ ನೆರೆಹೊರೆಯವರಿಗೆ ಕಳಿಸಿ. ಈ ನನ್ನ ಯೂಟ್ಯೂಬಿನ ವೀಣಾ ಪಾಣಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ತಮಗೆ ಶ್ರಾವಣ ಮಾಸಗಳನ್ನು ಹೇಳುತ್ತಾ, ಶುಭಾಶಯಗಳನ್ನು ಹೇಳುತ್ತಾ ಇಲ್ಲಿ ವಂದನೆಗಳು. ನಮಸ್ಕಾರ.